ರಾಜ್ಯ ರಾಜಕಾರಣದಲ್ಲಿ ಒಂದು ಕಡೆ C M D C M ನಡುವೆ ಕುರ್ಚಿ ಕಿತ್ತಾಟದ ಫೈಟ್ ನಡೀತಾ ಇದ್ರೆ, ಮತ್ತೊಂದು ಕಡೆ C M D C M ಕರ್ತವ್ಯದ ಅಧಿಕಾರಿಗಳ ಕಾಳಗ ದೆಹಲಿಯ ಕರ್ನಾಟಕ ಭವನದಲ್ಲಿ ನಡೀತಾ ಇದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಕರ್ನಾಟಕ ಭವನ, ಆ ಕರ್ನಾಟಕ ಭವನದ ಅಧಿಕಾರಿಗಳ ಜಗಳ ಈಗ ಆಂತರಿಕವಾಗಿ ಉಳಿದಿಲ್ಲ, ಅದು ಬೀದಿ ಜಗಳವಾಗಿದೆ. C M D C M ವಿಶೇಷ ಕರ್ತವ್ಯಾಧಿಕಾರಿಗಳ ನಡುವೆ ಈಗ ಫೈಟೇ ನಡೀತಾ ಇದೆ. ಸಿಎಂ ಆಪ್ತ ಅಧಿಕಾರಿ ವಿರುದ್ಧ ಡಿಸಿಎಂ ಆಪ್ತ ಅಧಿಕಾರಿ ಈಗ ದೂರನ್ನು ಕೊಟ್ಟಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಧಿಕಾರಿಗಳು ಸರಿಯಾಗಿದ್ದರೆ ಅದು ಸಿ ಎಂಗೆ ಆಗಲಿ ಡಿ ಸಿ ಎಂಗೆ ಆಗಲಿ ಸರಿಯಾದಂತಹ ಕ ಒಂದು ಕರ್ತವ್ಯವನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಕೆಲವೊಂದು ಸಲಹೆಗಳನ್ನು, ಸಜೆಷನ್ಗಳನ್ನು ಅಧಿಕಾರಿಗಳಿಂದ C M D C M ಪಡ್ಕೊಳ್ತಾರೆ. ಬರೀ ಬರೀ ಅದು ಕರ್ನಾಟಕ ಒಂದು ಸರ್ಕಾರಕ್ಕೆ ಮಾತ್ರ ಅನ್ವಯ ಆಗಲ್ಲ, ಅದು ಅದು ದೇಶದ ಯಾವುದೇ ಒಂದು ರಾಜ್ಯದ ಸಿ ಎಂಗಾದರೂ ಕೂಡ ಅನ್ವಯ ಆಗ್ತದೆ. ಯಾಕಂದರೆ ಒಬ್ಬ ರಾಜನಿಗೆ ಒಂದು ಸದೃಢವಾದಂತಹ ಮಂತ್ರಿ ಕೊಡುವಂಥ ಸಜೆಷನ್ ಇದೆಯಲ್ಲ, ಅದು ರಾಜ್ಯಭಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿಯಲ್ಲಿ ಇವತ್ತು ಸಿ ಎಮ್ಗೆ ಡಿ ಸಿ ಎಮ್ಗೆ ಒಂದು ಅಧಿಕಾರಿಗಳು ಕೊಡುವಂತಹ ಮಾಹಿತಿಗಳಿಂದ ಎಷ್ಟೋ ಒಂದು ಸಲಹೆಗಳು ತುಂಬ ಅನುಕೂಲ ಆಗಿರ್ತದೆ. ಆ ಸಲಹೆಗಳಿಂದ ಎಷ್ಟೋ ಇಂಪ್ರೂವ್ಮೆಂಟ್ ಆಗಿರ್ತದೆ. ಆದರೆ ಇಲ್ಲಿ ಅಧಿಕಾರಿಗಳೇ ಇವತ್ತು ಬೀದಿಯಲ್ಲಿ ಜಗಳ ಮಾಡ್ಕೊಂಡಿದ್ದಾರೆ. ಇದು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಡಿ ಸಿ ಎಂ ವಿಶೇಷ ಕರ್ತವ್ಯಾಧಿಕಾರಿ h anjaneya ಮತ್ತು mohan kumar ಸಿ ಎಂ ಅವರ ಕರ್ತವ್ಯಾಧಿಕಾರಿ ಆಂಜನೇಯ ಮತ್ತು ಮೋಹನ್ ಕುಮಾರ್ ನಡುವೆ ಒಂದಿಷ್ಟು ಜಗಳ. ಅಂದರೆ ಕರ್ನಾಟಕದ ಭವನದ ಒಳಗಡೆ ನಡಿಬೇಕಾದಂತಹ ಒಂದಿಷ್ಟು ಆಂತರಿಕ ಕಲಹ ಇದ್ದೇ ಇರ್ತದೆ, ಸಹಜವಾಗಿ ಅಧಿಕಾರಿಗಳಂದಮೇಲೆ ಇದ್ದೇ ಇರ್ತದೆ. ಈಗ ಸಿ ಎಮ್ ಡಿ ಸಿ ಎಮ್ಗಿಲ್ವಾ ಆಂತರಿಕ ಕಲಹ? ಬಣಬಡಿದಾಟ ನಡೀತಾ ಇಲ್ವಾ? ಕುರ್ಚಿಗೋಸ್ಕರ ಕಾಳಗ ನಡೀತಾ ಇಲ್ವಾ? ಅಂಥದ್ರಲ್ಲಿ ಅಧಿಕಾರಿಗಳ ನಡುವೆ ಇರಬಾರ್ದಂತೇನಿಲ್ಲ. ಆದರೆ ಆ ಕಾಳಗ ಏನಾಗಿದೆ, ಇವತ್ತು ಬೀದಿಗೆ ಬಂದು ನಿಂತಿದೆ. ಅದು ಇವರ ಈ ಅಧಿಕಾರಿಗಳ ಒಂದು ಕರ್ತವ್ಯ ಲೋಪನೋ ಅಥವಾ ಅವರ ಒಂದು ಬೇಜವಾಬ್ದಾರಿತನೋ ಅದು ನೇರವಾಗಿ ಸಿ ಎಂ ಡಿ ಸಿ ಎಮ್ಗೆ ಎಫೆಕ್ಟ್ ಆಗುತ್ತೆ. ಸಿ ಎಂ ವಿಶೇಷ ಕರ್ತವ್ಯಾಧಿಕಾರಿ mohan kumar, D C M ವಿಶೇಷ ಕರ್ತವ್ಯಾಧಿಕಾರಿ h anjaneya ಬೂಟಿನಿಂದ ಹೊಡೆಯೋದಾಗಿ ಮೋಹನ್ ಈಗ ಬೆದರಿಕೆ. ಕರ್ನಾಟಕ ಭವನದ ಇತರೆ ಸಿಬ್ಬಂದಿ ಎದುರಲ್ಲೇ ಒಂದು ಬೆದರಿಕೆ ಹಾಕಿದ್ದಾರೆ. ಕರ್ನಾಟಕ ಭವನದ ಇತರೆ ಸಿಬ್ಬಂದಿ ಎದುರಲ್ಲೇ ಬೆದರಿಕೆ ಹಾಕಿದ್ದಾರೆ ಸಿ ಎಂ ವಿಶೇಷ ಕರ್ತವ್ಯಾಧಿಕಾರಿ ಮೋಹನ್. ಮೋಹನ್ ಹಾಕಿರುವಂಥದ್ದು ಬೆದರಿಕೆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಡಿ ಸಿ ಎಂ ವಿಶೇಷ ಕರ್ತವ್ಯಾಧಿಕಾರಿ h ಆಂಜನೇಯನಿಗೆ ಸಿ ಎಂ ಕರ್ತವ್ಯಾಧಿಕಾರಿ ಮೋಹನ್ ಕುಮಾರ್ ಹಾಕಿರುವಂಥ ಬೆದರಿಕೆ, ಬೂಟ್ ಕಾಲಲ್ಲಿ ಒದ್ದು ಬಿಡ್ತೀನಿ ಅಂತ. ಅಂದರೆ ನಾನೊಂದು ಅಧಿಕಾರಿ, ಸಿ ಎಮ್ಗೆ ನಾನು ಕರ್ತವ್ಯಾಧಿಕಾರಿಯಾಗಿದ್ದೀನಿ, ನನ್ನ ಕರ್ತವ್ಯ ಏನು, ನಾನು ಏನಕ್ಕೆ ಇಲ್ಲಿ ಬಂದಿದ್ದೀನಿ, ಅವು ಯಾವೂ ಇಲ್ಲ, ಬೂಟ್ ಕಾಲಲ್ಲಿ ಒದ್ದು ಬಿಡ್ತೀನಿ ಅನ್ಬಿಡೋದು. ಅಧಿಕಾರದ ದರ್ಪ ತೋರಿದ್ರೆ ಹಾಗಾದರೆ ಸಿ ಎಂ ವಿಶೇಷ ಕರ್ತವ್ಯಾಧಿಕಾರಿ ಬೆದರಿಕೆ ಹಾಕಿದ ಬಗ್ಗೆ ಡಿ ಸಿ ಎಂ ವಿಶೇಷ ಕರ್ತವ್ಯಾಧಿಕಾರಿ ಈಗ ದೂರನ್ನು ಕೊಟ್ಟಿದ್ದಾರೆ.
ಕರ್ನಾಟಕ ಭವನ ನಿವಾಸಿ ಆಯುಕ್ತರು ಸಿ ಎಸ್ ಶಾಲಿನಿ ರಜನೀಶ್ಗೆ ದೂರನ್ನು ಕೊಟ್ಟಿದ್ದಾರೆ. ದೂರಿನ ಬಳಿಕ ಈ ಬಗ್ಗೆ ಪರಿಶೀಲನೆ ನಡೆಸುವಂತೆ ಸಿ ಎಸ್ಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಧಿಕಾರದ ದರ್ಪ ತೋರಿದ್ರ ಹಾಗಾದ್ರೆ ಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಬೆದರಿಕೆ ಹಾಕಿದ ಬಗ್ಗೆ ಡಿ ಸಿ ಎಂ ಕರ್ತವ್ಯಾಧಿಕಾರಿ ಏನಿದಾರಲ್ಲ ಅವರು ಆಂಜನೇಯ ಅವರಿಗೆ ದೂರು ಕೊಟ್ಟಿದ್ದಾರೆ. ಸಹಜವಾಗಿ ಡಿ ಸಿ ಎಂಗೂ ದೂರು ಕೊಟ್ಟಿರ್ತಾರೆ, ಯಾಕಂದರೆ ಡಿ ಸಿ ಎಂಗೆ ವಿಶೇಷ ಕರ್ತವ್ಯಾಧಿಕಾರಿ ಅವರು. ಅದರ ಜೊತೆಗೆ ಸರ್ಕಾರದ ಕಾರ್ಯದರ್ಶಿಗಳೇನಿದ್ದಾರಲ್ಲ ಶಾಲಿನಿ ರಜನೀಶ್ ಅವರಿಗೂ ಕೂಡ ದೂರು ಕೊಟ್ಟಿರ್ತಾರೆ. ಆಮೇಲೆ ನಾನು ಬೈದೇ ಇಲ್ಲ, ನಾನು ಹಂಗೆ ಹೇಳೇ ಇಲ್ಲ ಅನ್ನೋಕ್ಕಾಗಲ್ಲ. ಕರ್ನಾಟಕ ಭವನ ಅಂದಮೇಲೆ ಅದೇನೋ ಸುಮ್ಮನೆ ಯಾವುದೋ ಒಂದು ದೊಡ್ಡದೊಂದು ಹಾಲ್ ಅಲ್ಲ ಅದು. ಸಿ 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 ಕ್ಯಾಮ್ರಾಗಳಿರ್ತದೆ, ಮಾತಾಡಿದಕ್ಕೆ ರೆಕಾರ್ಡ್ಗಳಿರ್ತದೆ. ಒಟ್ಟಿನಲ್ಲಿ ರಾಷ್ಟ್ರ ರಾಜಧಾನಿ ದೆಹಲಿಯ ಕರ್ನಾಟಕ ಭವನದಲ್ಲಿ ಕರ್ತವ್ಯಾಧಿಕಾರಿ ಸಿ ಎಮ್ ಮತ್ತು ಡಿ ಸಿ ಎಂಗೆ ಕರ್ತವ್ಯಾಧಿಕಾರಿಯಾಗಿ ತಮ್ಮ ಕರ್ತವ್ಯ ನಿಭಾಯಿಸಿದ್ದಾನೆ. ಮನಬಂದಂತೆ ಬೈದಾಡ್ಕೊಂಡಿದ್ದಾರೆ, ಬೂಟ್ ಕಲ್ಲಲ್ಲಿ ಒದ್ದು ಬಿಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಸಿ ಎಮ್ ಡಿ ಸಿ ಎಂಗೆ ಕರ್ತವ್ಯಾಧಿಕಾರಿ ಒಬ್ಬರು, ಡಿ ಸಿ ಎಂಗೆ ಆಂಜನೇಯ, ಜೊತೆಗೆ ಸಿ ಎಂಗೆ ಸಿ ಎಂ ಸಿದ್ದರಾಮಯ್ಯನವರಿಗೆ ಅಲ್ಲಿ ಮೋಹನ್ ಕುಮಾರ್. ಈಗ ಮೋಹನ್ ಕುಮಾರ್ ಬೂಟ್ ಕಾಲಲ್ಲಿ ಒದ್ದು ಬಿಡ್ತೀನಿ ಅಂದರು ಅನ್ನುವಂತಹ ಆರೋಪವನ್ನು ಡಿ ಸಿ ಎಂ ಕರ್ತವ್ಯಾಧಿಕಾರಿ ಈಗ ಆರೋಪ ಮಾಡ್ತಾ ಇದ್ದಾರೆ. ಯಾಕೆ ಈ ಕಾಳಗ, ಯಾಕೆ ಈ ಹಿನ್ನೆಲೆ ಏನು ಅಂತ ಅಭಿಷೇಕ್?
ಸಚಿನ್, ಖಂಡಿತ ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕತ್ವದ ಒಂದು ಗೊಂದಲದ ನಡುವೆ ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ಕುರ್ಚಿ ಸ್ಥಾನಕ್ಕಾಗಿ ಒಂದಷ್ಟು ಆಂತರಿಕ ಘರ್ಷಣೆ ಎದುರಿಸ್ತಾ ಇದ್ದಾರೆ. ಇತ್ತ ಅವರ ಒಂದು ವಿಶೇಷ ಅಧಿಕಾರಿಗಳು ಕೂಡ ಒಂದಷ್ಟು ಲೋಪದೋಷ, ಒಂದಷ್ಟು ಗುದ್ದಾಟ, ಒಂದಷ್ಟು ಆಂತರಿಕ ಸಂಘರ್ಷ ಮಾಡ್ಕೊಂಡಿರುವಂತ ಮಾಹಿತಿ ಲಭ್ಯ ಆಗ್ತಿದೆ. ದೆಹಲಿಯ ಕರ್ನಾಟಕ ಭವನದಲ್ಲಿ ಈ ಒಂದು ಘಟನೆ ನಡೆದಿದೆ. ಈ ಒಂದು ಘಟನೆ ನಡೆದಿದ್ದು ಒಂದು ವಾರಗಳ ಹಿಂದೆ ಅಂತ ಮಾಹಿತಿ ಬರ್ತದೆ. ಪ್ರಮುಖವಾಗಿ ಸಿದ್ದರಾಮಯ್ಯ ವಿಶೇಷ ಅಧಿಕಾರಿಯಾಗಿರ್ತಕ್ಕಂಥ ಮೋಹನ್ ಕುಮಾರ್ ಅವರು ಏನು D C M D K Shivakumar ಅವರ ವಿಶೇಷ ಅಧಿಕಾರಿಯಾಗಿರ್ತಕ್ಕಂಥ ಏನು ಎಚ್ ಆಂಜನೇಯ ಅವ್ರನ್ನ ಏನು ಪ್ರಮುಖವಾಗಿ ಚೇಂಬರ್ಗೆ ಕರೀತಾರೆ. ಆ ಒಂದು ಚೇಂಬರ್ ನಲ್ಲಿ ಏನು ಕರೆದಂತ ಸಂದರ್ಭದಲ್ಲಿ ಆಂಜನೇಯ ಕೂಡ ಚೇಂಬರ್ ಒಳಗೆ ಹೋಗ್ತಾರೆ. ಅಲ್ಲಿ ಪ್ರಮುಖವಾಗಿ ಆ ಒಂದು ಸಮಯದಲ್ಲಿ ಯಾರು ಕೂಡ ಇರೋದಿಲ್ಲ, ಕೇವಲ ಒಬ್ಬ ಸಿಬ್ಬಂದಿ ಮಾತ್ರ ಏನು ಆ ಒಂದು ಕರೆದಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಸಿಬ್ಬಂದಿ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಸಣ್ಣ ಪುಟ್ಟ ಒಂದು ವೈಷಮ್ಯಕ್ಕೆ ಏನು ಪ್ರಮುಖವಾಗಿ ಮುಖ್ಯಮಂತ್ರಿ ವಿಶೇಷ ಅಧಿಕಾರಿಯಾಗಿರ್ತಕ್ಕಂಥ ಮೋಹನ್ ಕುಮಾರ್ ಅವರು ಬೂಟ್ ಕಾಲಲ್ಲಿ ಒದ್ದು ಬಿಡ್ತೇನೆ ಅಂತ ಏನೋ ಉಪ ಮುಖ್ಯಮಂತ್ರಿಗಳ ವಿಶೇಷ ಅಧಿಕಾರಿಗೆ ಧಮಕಿ ಹಾಕುವಂತ ಒಂದು ಕೆಲಸ ಮಾಡ್ತಾರಂತೆ. ಆ ಒಂದು ಧಮಕಿ ಹಾಕಿರ್ತಕ್ಕಂಥ ಒಂದಷ್ಟು ಏನು ಕೆಲಸಕ್ಕೆ ಮನನೊಂದು ಈ ಒಂದು ಏನು ಉಪಮುಖ್ಯಮಂತ್ರಿಗಳ ವಿಶೇಷ ಅಧಿಕಾರಿಯಾಗಿರ್ತಕ್ಕಂಥ ಆಂಜನೇಯವರು ಶಾಲಿನಿ ರಜನೀಶ್ ಅವರಿಗೆ ದೂರನ್ನ ಕೊಟ್ಟಿದ್ದಾರೆ. ದೂರನ್ನ ಕೊಡದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಆ ಒಂದು ಸಂದರ್ಭ ಯಾಕೆ ಆಯ್ತು ಮತ್ತು ಜಗಳ ಯಾಕೆ ಆಯ್ತು ಅಂತ ಸವಿಸ್ತಾರವಾಗಿ ಹೇಳಿದ್ದಾರೆ. ಜೊತೆಗೆ ಆ ಒಂದು ವೇಳೆಯಲ್ಲಿ ಚೇಂಬರ್ ನಲ್ಲಿ ಕರೆದಿರ್ತಕ್ಕಂಥ ಸಂದರ್ಭದಲ್ಲಿ ಆ ಇನ್ನೊಬ್ಬ ಸಿಬ್ಬಂದಿ ಕೂಡ ಆ ಒಂದು ವೇಳೆಯಲ್ಲಿ ಆ ಉಪಸ್ಥಿತರಿದ್ರು. ಆದ್ರೆ ಆ ಒಂದು ಸಿಬ್ಬಂದಿಯ ಹೆಸರು ಕೂಡ ಇವರು ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಟ್ಟಿರೋದಿಲ್ಲ. ಹೀಗಾಗಿ ಶಾಲಿನಿ ರಜನೀಶ್ ರಜನೀಶ್ ಅವರು ಈ ಒಂದು ಘಟನೆಯನ್ನ ಸಂಪೂರ್ಣವಾಗಿ ಮಾಹಿತಿಯನ್ನ ತೆಗೆದುಕೊಂಡು ಈ ಒಂದು ಘಟನೆ ಬಗ್ಗೆ ಪರಿಶೀಲಿಸುವಂತೆ ಒಂದಷ್ಟು ಆದೇಶವನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಪ್ರಶ್ನೆ ಉದ್ಭವ ಆಗ್ತಿರುವಂತದ್ದು, ಕರ್ನಾಟಕ ಭವನದಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ವಿಶೇಷ ಅಧಿಕಾರಿಗಳು ಅಧಿಕಾರದ ದರ್ಪ ಮಾಡಿ ಈ ಒಂದು ಕರ್ನಾಟಕ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದಷ್ಟು ತಲೆ ತಗ್ಗಿಸುವಂತ ಒಂದು ಕೆಲಸ ಮಾಡಿದ್ರ ಅಂತ. ಯಾಕಂತಂದ್ರೆ ಕರ್ನಾಟಕ ಏನು ದೆಹಲಿ ಅಂದ್ರೆ ಅನೇಕ ರಾಜ್ಯದ ಸಂಸದರು, ಅನೇಕ ರಾಜ್ಯದ ರಾಜಕೀಯ ಮುಖಂಡರು, ಒಂದಷ್ಟು ಸಿಬ್ಬಂದಿಗಳು ಇರುವಂತ ತಾಣ. ಅಲ್ಲಿ ಪ್ರಮುಖವಾಗಿ ಅತ್ಯಂತ ಗೌರವಯುಕ್ತವಾಗಿ ಕರ್ನಾಟಕ ರಾಜ್ಯದ ಸಂಸದರಾಗಿರ್ಬೋದು, ಒಂದಷ್ಟು ರಾಜಕಾರಣಿ ಆಗಿರ್ಬೋದು, ಒಂದಷ್ಟು ಅಧಿಕಾರಿಗಳು ನಡೆದುಕೊಳ್ಬೇಕಾಗುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ರಾಜ್ಯದ ಒಂದಷ್ಟು ಗೌರವಕ್ಕೆ ಧಕ್ಕೆ ಆಗುವಂತ ರೀತಿಯಲ್ಲಿ ಈ ಅಧಿಕಾರಿಗಳು ನಡೆದುಕೊಂಡಿರೋದ್ರಿಂದ ಅಲ್ಲಿ ಅಧಿಕಾರದ ದರ್ಪ ಏನು ಅಧಿಕಾರಿಗಳನ್ನ ನಡೆಸ್ಕೊಂತಿದ್ಯಾ, ಆ ರೀತಿ ಒಂದು ವ್ಯವಸ್ಥೆ ದೆಹಲಿನಲ್ಲಿ ಇದೆಯಾ ಅನ್ನೊಂದು ಪ್ರಶ್ನೆ ಈಗ ಮೂಡ್ತಾ ಇದೆ ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಸಿ ಎಮ್ಮು ಮತ್ತು ಡಿ ಸಿ ಎಮ್ಗೆ ಕರ್ತವ್ಯಾಧಿಕಾರಿಗಳು ತಮ್ಮ ಕರ್ತವ್ಯವನ್ನು ನಿಭಾಯಿಸದೆ ಒಂದಿಷ್ಟು ಬೀದಿ ರಂಪಾಟ, ಹಾದಿ ರಂಪಾಟ ಮಾಡಿಕೊಂಡು ಈಗ ನಗೆಪಾಟಲಿಗೆ ಒಳಗಾಗಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನೀವೇನು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಸಿ ಎಂ ಕರ್ತವ್ಯಾಧಿಕಾರಿ ಮೋಹನ್ ಕುಮಾರ್ ಇವರೇ ಡಿ ಸಿ ಎಂ ಕರ್ತವ್ಯಾಧಿಕಾರಿ ಎಚ್ ಆಂಜನೇಯಗೆ ಈಗ ಬೂಟ್ ಕಾಲಲ್ಲಿ ಒದ್ದು ಬಿಡ್ತೀವಿ ಅಂತ ಹೇಳಿರುವಂಥದ್ದು.